ಹಾಯ್ ಎಲ್ಲೋ, ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಫಸ್ಟು ರೆಸಿಪಿ ಹಾಕೋದು ಬೇಡ, ಒಂದು ಚಿಕ್ಕದಾಗಿ ಪೂಜೆ ವಿಡಿಯೋ ಹಾಕೋಣ ಅಂತ ಹಾಕಿದ್ದೀನಿ. ನಾನು ಗುರುವಾರ ಪೂಜೆ, ನಮ್ಮ ಮನೇಲಿ ಸಾಯಿಬಾಬಾ ರಾಘವೇಂದ್ರ ಪೂಜೆ ಆಗುತ್ತೆ, ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ವಿಡಿಯೋ ಹಾಕಿದೆ. ಇವತ್ತು ಸಿಂಪಲ್ಲಾಗಿರೋ ಒಂದು ಸ್ವೀಟ್ ಮಾಡಿದ್ದೀನಿ, ಹೆಸರುಬೇಳೆ ಪಾಯಸ ಥರ. ಏಕೆಂದರೆ ದೇವರಿಗೂ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡಿದೆ. ಮತ್ತು ಕೆಲಸ ಬೇರೆ ಇತ್ತು, ಅದಕ್ಕೆ ಸಿಂಪಲಾಗಿ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ನೋಡ್ಕೊಂಬರೋಣ. ಮೊದಲಿಗೆ ನಾನು ಒಂದು ಬೌಲ್ ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನು ನಾನು ಹುರ್ಕೊಳ್ಳೋದಾಗಲಿ ಇಲ್ಲ ನೆನೆಸಿಡೋದಾಗಲಿ ಅದೇನು ಮಾಡ್ಕೊಳ್ಳಲ್ಲ, ಹಾಗೆ ಡೈರೆಕ್ಟ್ ತೊಳೆದು ಹಾಕೋತೀನಿ ಬೇಯಿಸೋಕ್ಕೆ. ಹೆಸರುಬೇಳೆ ಬೇಯಿಸ್ಕೊಳ್ಳೋಣ. ಅಷ್ಟರೊಳಗೆ ಇನ್ನು ನೆಕ್ಸ್ಟ್ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಂಬರೋಣ. 4 ಲವಂಗ, ಏಲಕ್ಕಿ 6ರಿಂದ 7 ತೊಗೊಂಡಿರೋದು, ಗೋಡಂಬಿ ಸ್ವಲ್ಪ ತೊಗೊಂಡಿದ್ದೀನಿ. ನೀವು ಇದ್ರ ಜೊತೆ ಒಣದ್ರಾಕ್ಷಿನೂ ತೊಗೋಬೋದು, ಬಟ್ ನಾನು ತೊಗೊಂಡಿಲ್ಲ, ಗೋಡಂಬಿ ಮಾತ್ರ ತೊಗೊಂಡಿರೋದಷ್ಟೇ. ನೋಡಿ, ಇದು ಬಂದು ಗಸಗಸೆ. ಇದನ್ನು ನಾವು ಹುರಿದ್ಬಿಟ್ಟು ರುಬ್ಬಕ್ಕೆ ಹಾಕೋಬೇಕು, ಹಾಗೆ ಹಾಕೋಬಾರ್ದು. ಇದನ್ನು 4ರಿಂದ 5 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಗಸಗಸೆನ. ಮತ್ತು ಕಾಯಿ 1 ಕಪ್ ತೊಗೊಂಡಿದ್ದೀನಿ, ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದು ಆರ್ಗಾನಿಕ್ ಬೆಲ್ಲ ನಾವು ತೊಗೊಂಡಿರೋದು. ನಾವು ಸಕ್ಕರೆ ಹಾಕಲ್ಲ, ಮತ್ತು ಅಚ್ಚು ಬೆಲ್ಲ ಅಂತ ಬರುತ್ತೆ ಅದನ್ನು ಕೂಡ ಹಾಕಲ್ಲ. ಈ ಥರ ಉಂಡೆ ಬೆಲ್ಲ, ಅದರಲ್ಲೂ ಇದು ಆರ್ಗಾನಿಕ್ ಬೆಲ್ಲ ತೊಗೊಂಡಿರೋದು. ಮತ್ತು ಸ್ವಲ್ಪ ಶುಂಠಿ, ತುಪ್ಪನ ಗೋಡಂಬಿ ಫ್ರೈ ಮಾಡೋಕ್ಕೆ ಅಷ್ಟೇ ತೊಗೊಂಡಿರೋದು. ಹಾಕೋದು ಅಷ್ಟು ಬೇಕು, 3ರಿಂದ 4 ಟೇಬಲ್ ಸ್ಪೂನ್ ಇದೆ, ಅಷ್ಟನ್ನು ಹಾಕ್ತೀನಿ. ನೋಡಿ, ಇವಾಗ ರುಬ್ಬಕ್ಕೆ ಹಾಕ್ಕೊಳ್ತಾ ಇರೋದು. ಶುಂಠಿ ಏನಕ್ಕೆ ಹಾಕ್ತಿದ್ದೀನಿ ಅಂದರೆ, ಹೆಸರುಬೇಳೆ ಬಂದು ಅದು ಗ್ಯಾಸ್ಟ್ರಿಕ್ ಇರುತ್ತಲ್ಲ, ಅದಕ್ಕೋಸ್ಕರ ಶುಂಠಿ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಿ ಪರವಾಗಿಲ್ಲ. ನಾನಂದರೆ ಗ್ಯಾಸ್ಟ್ರಿಕ್ ಅಲ್ವಾ ಹೆಸರುಬೇಳೆ ಅಂತ ಹಾಕ್ಕೊಳ್ತಾ ಇರೋದು. ಇವಾಗ ನೋಡಿ, ಹುರಿದಿಟ್ಟಿದ್ದೀನಲ್ಲ ಗಸಗಸೆನ, ಅದನ್ನು ಹಾಕೋತಾ ಇರೋದು. ಹಸಿ ಗಸಗಸೆ ನಾವು ರುಬ್ಬಕ್ಕೆ ಹಾಕಿದರೆ ಅದು ರುಬ್ಬಲ್ಲ ಚೆನ್ನಾಗಿ, ಅದಕ್ಕೋಸ್ಕರ ಹುರಿದು ಹಾಕೋತಾ ಇರೋದು. ನೋಡಿ, ಹೆಸರುಬೇಳೆ ಬೇಯೋಕ್ಕಿಟ್ಟಿದ್ನೆಲ್ಲ ಬೆಂದಿದೆ. ಇವಾಗ ಬೆಲ್ಲದ ಜೊತೆನೇ ಹೆಸರುಬೇಳೆ ನಾವೇನಾದ್ರು ಬೇಯೋಕ್ಕೆ ಹಾಕಿದರೆ ಬೇಯಲ್ಲ, ಬೆಲ್ಲದ ಜೊತೆ ಹೆಸರುಬೇಳೆ ತುಂಬ ಲೇಟಾಗಿ ಬೇಯುತ್ತೆ. ನೋಡಿ, ಇವಾಗ ಕಾಯಿ ರುಬ್ಬಿದ್ನೆಲ್ಲ, ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು, ಅದು ಬಾಯಿಗೆ ಸಿಗೋ ಆಗಿರಬೇಕು ಸ್ವಲ್ಪ ಕಾಯಿ ಎಲ್ಲ. ಇವಾಗ ನೋಡಿ, ಹೆಸರುಬೇಳೆ ಮತ್ತು ಬೆಲ್ಲ ಎರಡೂ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಅದಕ್ಕೆ ನಾವು ರುಬ್ಬಿರೋ ಕಾಯಿ ಹಾಕ್ಕೊಳ್ಳೋಣ. ನೋಡಿ, ಕಾಯಿ ಹಾಕಿದೆ. ತುಂಬ ಏನು ಬೇಯಿಸೋದು ಬೇಡ, ಕಾಯಿ ಹಾಕಿದ್ಮೇಲೆ ಒಂದು 2 ಮಿನಿಟ್ಸ್ ಬೆಂದರೆ ಸಾಕು. ಅದು ಲೋ ಫ್ಲೇಮಲ್ಲೇ ಬೇಯ್ತಾ ಇರಲಿ. ನೋಡಿ, ಇದಕ್ಕೆ ನಾವು ತೆಂಗಿನಕಾಯಿ ರುಬ್ಬಿದ್ವಲ್ಲ ಮಸಾಲೆ, ಅದಕ್ಕೇ 1/4 ಕಪ್ಪಷ್ಟು ನೀರು ಹಾಕ್ಕೊಂಡು ಹಾಕೋದು. ನೀರು ಜಾಸ್ತಿ ಹಾಕೋಬೇಡಿ, ತುಂಬ ನೀರು ನೀರಾದರೆ ಚೆನ್ನಾಗಿರಲ್ಲ. ಇದಕ್ಕಿನ್ನೇನು ಹಾಕಲ್ವಲ್ಲ, ಅದಕ್ಕೋಸ್ಕರ ಬೇರೆ ನೀರು ಏನು ಆ್ಯಡ್ ಮಾಡೋಕ್ಕೆ ಹೋಗಬಾರ್ದು. 1/4 ಕಪ್ ಅಷ್ಟೇ ಸಾಕು ನೀರು. ನೋಡಿ, ಇವಾಗ ಆಗಿದೆ. ನಾನು ಶಾವಿಗೆ ಅದೇನು ಹಾಕ್ತಾಯಿಲ್ಲ, ಹಾಲು ಕೂಡ ಹಾಕಲ್ಲ. ಒಬ್ಬೊಬ್ರು ಹಾಲು ಹಾಕ್ತಾರೆ, ಹಾಲು ಅದೇನು ಹಾಕ್ತಾಯಿಲ್ಲ, ಮತ್ತು ಶಾವಿಗೆನೂ ಅಷ್ಟೇ ಹಾಕ್ತಾಯಿಲ್ಲ. ಬರೀ ಹೆಸರುಬೇಳೆ, ಗಸಗಸೆ, ಬೆಲ್ಲ ಇದಿಷ್ಟೇ ಚಿಕ್ಕದಾಗಿ ಹಾಕ್ತಾ ಇರೋದು. ಇವಾಗ ಗೋಡಂಬಿನ ನೋಡಿ, ತುಪ್ಪ ಹುರಿದಿರೋದ್ರಿಂದ, ಅದು ತುಪ್ಪದಲ್ಲಿ ಹುರಿದಿರೋದ್ರಿಂದ ನಾನು ಇವಾಗೇನು ತುಂಬ ಹೊತ್ತು ಏನು ಬೇಯಿಸಲ್ಲ, ಸ್ವಲ್ಪ ಹೊತ್ತು ಅದನ್ನು ತಿರುಗಿಸ್ಬಿಟ್ಟು ಈಗ ಆಗಿದೆ ಇದು. ಇದನ್ನು ಬೇರೆ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇನ್ನೊಂದೇನೆಂದರೆ, ನಾವು ಹೆಸ್ರುಬೇಳೆನ ಬಾಡಿನಲ್ಲಿ ತುಂಬ ಎಕ್ಸಸ್ ಆಫ್ ಹೀಟ್ ಇರುತ್ತಲ್ಲ, ಆವಾಗ ಈ ರೀತಿ ಹೆಸ್ರುಬೇಳೆ ಪಾಯಸ ಥರ ಮಾಡ್ಕೊಂಡು ಕುಡಿದ್ರೆ ತುಂಬ ಬಾಡಿ ತಂಪಿರುತ್ತೆ. ನಾವು ಎಲ್ಲ ಯೂಟ್ಯೂಬರ್ಸ್ ಥರನೇ ತೋರಿಸ್ತಾರೆ ಅಂತ ಅಂದ್ಕೋಬೇಡಿ, ಬಟ್ ಅದರಲ್ಲಿ ಇನ್ನೂ ಬೇರೆ ಏನಾದರೂ ಚೇಂಜಸ್ ಮಾಡಿ ತೋರ್ಸೋಕ್ಕೆ ಪ್ರಯತ್ನಪಟ್ಟು ರೆಸಿಪಿಗಳನ್ನ ಮಾಡೋದು. ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾಯಿದ್ದೀರಾ, ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮಗೆಲ್ರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ. ನಾವು ನಿನ್ನ ಹೊಸ್ದಾಗಿ ನೋಡಿ ನಾವು ಕಲಿತು ನಿಮಗೂ ತೋರಿಸ್ತೀವಿ. ನಮ್ಮೆಲ್ಲ ವ್ಯೂವರ್ಸ್ಗಳಿಗೂ thank you for watching.